ಸದ್ಯಕ್ಕೆ ನಾನು ಯಾವುದಕ್ಕೂ ಆಕಾಂಕ್ಷಿ ಅಲ್ಲ. ಸದ್ಯಕ್ಕೆ ನಂದಿನಿ ಹಾಲನ್ನು ಬಳಸಿ, ನಂದಿನಿ ತುಪ್ಪ ಬಳಸಿ, ರೈತರನ್ನು ಉಳಿಸಿ. ಆಯ್ತಲ್ಲ?
ಸರ್, ಕನಕಪುರ ಶ್ರೀನಿವಾಸ್.
ದಯವಿಟ್ಟು ನೀವೆಲ್ಲರೂ. ಸದ್ಯಕ್ಕೆ ನಾನು ಯಾವುದಕ್ಕೂ ಆಕಾಂಕ್ಷಿ ಅಲ್ಲ. ಸದ್ಯಕ್ಕೆ ನಂದಿನಿ ಹಾಲನ್ನು ಬಳಸಿ, ನಂದಿನಿ ತುಪ್ಪ ಬಳಸಿ, ರೈತರನ್ನು ಉಳಿಸಿ. ಆಯ್ತಲ್ಲ?
ಸರ್, ಕನಕಪುರ ಶ್ರೀನಿವಾಸ್.
ದಯವಿಟ್ಟು ನೀವೆಲ್ಲರೂ. ಹಾಲು ಒಕ್ಕೂಟದಿಂದ ದೊಡ್ಡಬಳ್ಳಾಪುರ ಕ್ಷೇತ್ರದ ನಿರ್ದೇಶಕರಾದಂಥ ಆನಂದ್ರವರ ನೇತೃತ್ವದಲ್ಲಿ ಹಾಲು ಕರೆಯುವ ಸ್ಪರ್ಧೆಯನ್ನ ಏರ್ಪಾಡು ಮಾಡಿದ್ದಾರೆ.
ಮಿಶ್ರತಳಿ ಕರುಗಳು ಪ್ರದರ್ಶನ.
ಮಿಶ್ರತಳಿಗಳ ಪ್ರದರ್ಶನ ಒಂದು ಕಡೆ, ಜೊತೆಗೆ ಹಸುಗಳನ್ನ ಹಾಲು ಯಾರು ಹೆಚ್ಚು ಹಸುಗಳನ್ನ ಚೆನ್ನಾಗಿ ಸಾಕಿ ಹಾಲು ಕರೀತಾರೆ ಅವರಿಗೆ ಸ್ಪರ್ಧೆ. ಇದರ ಉದ್ದೇಶ ಏನು ಅಂತ ಹೇಳಿದ್ರೆ ರೈತರನ್ನ ಜಾಗೃತಿ ಮೂಡಿಸ್ತಕ್ಕಂಥದ್ದು, ಹೆಚ್ಚು ಜನ ಇನ್ನು ಹೈನುಗಾರಿಕೆ ಕಡೆ ತೊಡಗಿಸ್ಕೊಳ್ಬೇಕು ಅಂತಕ್ಕಂಥ ಉದ್ದೇಶ. ಮೊದಲು ದೊಡ್ಡಬಳ್ಳಾಪುರದಲ್ಲಿ ಸುಮಾರು 1,80,000 1,60,000 ಲೀಟರ್ ಹಾಲು ಬರ್ತಾ ಇದೆ. ಈಗ ಪ್ರತಿದಿನ ಕಡಿಮೆ ಆಗ್ತಾ ಇದೆ. ಜೊತೆಗೆ ಗುಣಮಟ್ಟ ಕೂಡ ಕಾಪಾಡ್ಕೋಬೇಕು. ನಾವು ನಮ್ಮ ಆಡಳಿತ ಮಂಡಳಿ ಸಾಕಷ್ಟು ಬದಲಾವಣೆಯನ್ನ ತರೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಸೊ ಎಲ್ಲ ವಿಚಾರಗಳನ್ನ ಜಾಗೃತಿ ಮೂಡಿಸ್ಬೇಕು ಅಂತ ಹೇಳಿ ಒಕ್ಕೂಟ ಇವತ್ತು ಇದಕ್ಕೆ ಪ್ರೋತ್ಸಾಹನ ಕೊಡ್ಲಿಕ್ಕೆ ನಾವು ಮಾಡ್ತಾ ಇದ್ದೇವೆ. ಸೊ ಹಾಗಾಗಿ ಸುಮಾರು ನಾನು ದೇವನಹಳ್ಳಿಯಲ್ಲಿ ಪ್ರದರ್ಶನ ಮಾಡಿದಾಗ ನಾನು ಕೂಡ ಭಾಗವಹಿಸಿದ್ದೆ. ಆ ಸಂದರ್ಭದಲ್ಲಿ ಕೆಲವರು ಪ್ರದರ್ಶನಕ್ಕೋಸ್ಕರನೇ ಹಸುಗಳನ್ನ ಬೇರೆ ಕಡೆಯಿಂದ ತಂದು ಭಾಗವಹಿಸಿ ಬಹುಮಾನ ಗೆಲ್ಲುವಂತ ಪ್ರಯತ್ನವನ್ನ ಮಾಡಿದ್ರು. ನಾನು ಅಲ್ಲಿ ಅಧಿಕಾರಿಗಳಿಗೆ ತಿಳಿಸಿದ್ದೆ, ಈ ತರ ಆಗ್ಬಾರ್ದು, ಸ್ಥಳೀಯವಾಗಿ ಯಾರು ಪ್ರತಿಭೆಗಳಿದ್ದಾರೆ ಅಂತವ್ರಿಗೆ ಅವಕಾಶ ಕೊಡ್ಬೇಕು, ಅವರು ಕೂಡ ಉತ್ತೇಜನ ಕೊಟ್ಟಂಗ ಆಗುತ್ತೆ ಅಂತ ಹೇಳಿ. ಇಲ್ಲಿ ಬಹುತೇಕ ಎಲ್ಲರೂ ಕೂಡ ಸ್ಥಳೀಯರೇ ಭಾಗವಹಿಸಿ ಬಹುಶಃ ಅದಕ್ಕೆ ಒಂದು ಮೆರುಗನ್ನ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ವಿಭಿನ್ನವಾದಂತಹ ರೀತಿಯಲ್ಲಿ ಕಾರ್ಯಕ್ರಮಗಳನ್ನ ರೂಪಿಸ್ಲಿಕ್ಕೆ ನಾನು ನಮ್ಮ ಒಕ್ಕೂಟದಿಂದ ತೀರ್ಮಾನವನ್ನ ನಮ್ಮೆಲ್ಲ ನಿರ್ದೇಶಕರು ಸೇರಿ ಮಾಡ್ತೇವೆ.
ಮಾಡಿ ಮೇಲ್ಗಡೆ ತೋರಿಸ್ಬೇಕು. ಸೂಪರ್ವೈಸರ್ಸ್ ಎಲ್ಲ ಸೂಪರ್ವೈಸರ್ಸ್ ಬಕೆಟ್ ಅನ್ನ ಉಲ್ಟಾ ಮಾಡಿ, ಬಕೆಟ್ ಚೀಲ ಮೇಲೆ ಉಲ್ಟಾ ಮಾಡಿ ಮಾಡಬೇಕು. ಒಂದು ನಿಮಿಷ ಇದೆ. ವಿಸಲ್ ಹೊಡೆದಿದ ತಕ್ಷಣ ಹಾಲ್ ಕರೆಯಕ್ ಶುರು ಮಾಡಿ, ಎಲ್ಲರೂ ಹಾಲ್ ಕರೆಯಕ್ ಶುರು ಮಾಡಿ. ಸಮಯ ಶುರುವಾಗಿದೆ. ಕೇವಲ 20 ನಿಮಿಷ.
20 ನಿಮಿಷ ಕಾಲ ಶಬ್ದ ಮಾಡಬೇಡಿ,
ಹಿಂದ್ಗಡೆ ಯಾರು ಓಡಾಡ್ತಾ ಇರೋದು? ದಯವಿಟ್ಟು ಹಿಂದ್ಗಡೆ ಓಡಾಡ್ಬೇಡಿ, ಅಲ್ಲಿ ಹಸು ಎದುರ್ತವೆ. ಸ್ಟೇಜಿಂದ ಹಿಂದ್ಗಡೆ ಬಗ್ ನೋಡೋದು, ಹಿಂದ್ಗಡೆ ಎಲ್ಲ ಓಡಾಡೋದು ಮಾಡಬೇಡಿ, ಅಲ್ಲಿ ಹಸುಗಳು ಎದುರ್ತವೆ.
ಹಿಂದೆ ಏನು ಅಡುಗೆ ಮಾಡ್ತಾ ಇದ್ರೆ ದಯವಿಟ್ಟು ಭಟ್ರುಗಳು ಶಬ್ದ ಮಾಡಬೇಡಿ, ಒಂದು 15 ಗಲಾಟೆ ಮಾಡಬೇಡ್ರಿ, ಹಸುಗಳು ಗಾಬರಿ ಆಗ್ತವೆ. ಹಿಂದೆ ಅಡುಗೆ ಮಾಡೋರು.
ಯಾರು ನೋಡುತ್ತಿದ್ಯಾ ಅವಾಗಿಂದ? ಏ ಬಿಡ.
ನಮ್ಗೂ ಹೇಳಿದ್ರು ನಾವು ಹೊಡ್ಕೊಂಬರಿ.
4.950. Next serial number 21. ಮುಗೀತಲ್ವ? 35 ಇಲ್ಲ, ಆಯ್ತು ಆಯ್ತು, ಎರಡು ಆಯ್ತು.
ಅಲ್ಲಿ ವಿತರಿಸಲಾಗ್ತದೆ. ಬೆಳಗ್ಗೆ ಏನು ಕರು ಪ್ರದರ್ಶನ ಇತ್ತು ಅದರದ್ದು ಮತ್ತೆ ಈ ಅಧಿಕ ಹಾಲು ಕರೆಯುವ ಸ್ಪರ್ಧೆಯ ಬಹುಮಾನಗಳನ್ನ ಅಲ್ಲಿ ವೇದಿಕೆ ಮೇಲೆ ವಿತರಿಸ. ಈಗ ಕೊನೆಯ ರಾಸುನ ಹಾಲನ್ನು ಅಳೆಯಲಾಗ್ತಾ ಇದೆ. ಇದು ನನ್ಗಾಗಿತ್ತು. 30 ರಾಸುಗಳು ಭಾಗವಹಿಸಿದ್ವು, 36.
ನಿಧಾನ ನಿಧಾನಕ್ಕೆ ಹಾಕಿ. ಆಯ್ತಾ? ಹಾ, ಹಾಕಿ, 26 ಹಾಕಿ.
100 ಗ್ರಾಮ್ ಹಾಲು ಕರೆದಿದೆ, ಇದು ಕೊಟ್ಟಿದೆ ನೋಡಿ. ಇನ್ನು 38 ಕನ್ಫ್ಯೂಸ್ ಆಗಬೇಡ. ಯಾರು ಬೆಳಗ್ಗೆ ಮತ್ತೆ ಸಂಜೆ ಸೇರಿ 38 ಗ್ರಾಮ್, 38 ಲೀಟ್ರು, 750 ಲೀಟರ್ ಕೊಟ್ಟಿದೆ.
ಸೀರಿಯಲ್ ನಂಬರ್ 20.
ಒಟ್ಟು 39 ಲೀಟ್ರಿಗೆ 38,900.
Munikrishnappa Anjanappa, serial number 26.
38 900, 39. 38 900.